ಈಗಾಗಲೇ ಇದಕ್ಕೆ ಬರೋಕ್ಕಿಂತ ಮುಂಚೆ ನಾನು ಒಂದು ಸೇವಾಲಾಲ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಮನೆಯಿಂದ ಬರೋತ್ತಿಗೆ ಶೋಲಾಪುರ ರಸ್ತೆಯಲ್ಲಿ ಅವರ ಒಂದು ಏನು ಸಂತ ಸೇವಾಲಾಲ ಮಹಾರಾಜರ ಒಂದು ವೃತ್ತ ಇದೆ. ಆ ವೃತ್ತದಲ್ಲಿ ಈಗಾಗಲೇ ನಾನು ಗೌರವ ಸಲ್ಲಿಸಿ ನಾವು ಅಲ್ಲಿನೂ ಕೂಡ ಮಾತನಾಡಿ ಬಂದಿದ್ದೇನೆ. ಇವತ್ತು ಒಂದು ವಿಚಾರ ಹೇಳಬೇಕಾದ್ರೆ, ಇವತ್ತು ಬಂಜಾರ ಸಮಾಜ ಏನಿದೆ, ಬಂಜಾರ ಸಮಾಜ ತನ್ನದೇ ಆದಂಥ ಒಂದು ಭವ್ಯವಾದಂಥ ಇತಿಹಾಸ ಸಂಸ್ಕೃತಿಯನ್ನು ಹೊಂದಿತ್ತು. ಈಗಾಗಲೇ ಮಾತನಾಡುವಾಗ ಪ್ರೊಫೆಸರ್ ನಾರಾಯಣ್ ಪವಾರ್ ಅವರು ಅನೇಕ ವಿಚಾರಗಳ ಬಗ್ಗೆ ಹೇಳಿದರು. ಇವತ್ತು ಬಂಜಾರ ಸಮಾಜ ತನ್ನದೇ ಆದಂಥ ಒಂದು ಸಂಸ್ಕೃತಿ ಇತಿಹಾಸವನ್ನು ಹೊಂದಿ ಇವತ್ತು ನಾವು ಬಸವಣ್ಣವರ ಏನು ಕಾಯಕದ ಬಗ್ಗೆ ಮಾತಾಡೋದು, ಕಾಯಕವೇ ಕೈಲಾಸ ಅಂತೀವಿ. ಆ ಕಾಯಕದಲ್ಲಿ ವಿಶ್ವಾಸ ಇಟ್ಕೊಂಡು ಶ್ರಮಜೀವಿಗಳು ಯಾರಾದ್ರೆ ಅದು ಬಂಜಾರ ಸಮಾಜ ಅಂತ ಮಾಡಿದ್ರು. ಯಾಕಂದ್ರೆ ನನಗೊಂದು ಬಹಳ ಹತ್ತಿರವಾದಂತಹ ಸಂಬಂಧ, ನನ್ನ ತಂದೆಯವ್ರ ಮೇಲೆ ಅಷ್ಟೇ ಒಂದು ಪ್ರೀತಿ ಇಟ್ಟುಕೊಂಡು ಬಂದಂತ ಈ ಸಮಾಜ ಒಂದು ಸಹ. ನನ್ನ ಹಳೆ ತಿಕೋಟ ಮತಕ್ಷೇತ್ರದಲ್ಲಿ ಸುಮಾರು 40-50 ತಂಡ ಇತ್ತು. ಈಗ ಬಬಲೇಶ್ವರ ಆದ್ಮೇಲೆ ಒಂದು ತುಸು 4-4 ಹೋಗಿದಾವು, ಆದರೂ ಕೂಡ ಒಂದು 35 ತಂಡ ನಮ್ಗೆ 40 ತಂಡ ಇದೆ. ಆ ಬಾಂಧವ್ಯ ಇವತ್ತು ಸಹ ನನಗೆ ಕೂಡ ಮೊದಲಿಂದ ಕೂಡ ಇದೆ. ನಾವು ನೋಡ್ತೀವಿ, ತಾವು ಹೋಗ್ತೀರಿ, ದುಡಿತೀರಿ, ದುಡ್ದ ಹಣ ಸಂಪಾದನೆ ಮಾಡ್ತೀರಿ, ಶ್ರಮದ ಹಣ ಅದು. ಅದನ್ನು ತಗೊಂಡ್ಬಂದು ಇವತ್ತು ದಿವಸ ಮತ್ತೆ ನೀವು ಇಲ್ಲಿ ಬಂದಾಗ ದೇವರ ಮೇಲೆ ಅಷ್ಟೇ ಒಂದು ಶ್ರದ್ಧೆಯಿಂದ ಭಕ್ತಿಯಿಂದ ಇವತ್ತು ದಿವಸ ದೇವರಿಗೆ ನೀವು ತಮ್ಮ ದುಡಿದಂತ ಶ್ರಮದಲ್ಲಿ ಇವತ್ತು ದಿವಸ ದೇವರನ್ನ ನೀವು ಅರ್ಪಣೆ ಮಾಡ್ತೀರಿ. ಅದು ದೈವ ಭಕ್ತರು ಕೂಡ ನೀವು. ಇವತ್ತು ಬಹಳ ಜನರ ಒಂದು ಬೇಡಿಕೆ ಆಗಿತ್ತು, ಇವತ್ತು ಸಂತ ಸೇವಾಲಾಲ ಜಯಂತಿಯನ್ನ ರಾಜ್ಯ ಸರ್ಕಾರದಿಂದ ಆಚರಣೆ ಮಾಡಬೇಕು ಅಂತ ಹೇಳಿ. 2013ರಿಂದ 18 ನಾನು ಬೃಹತ್ ನೀರಾವರಿ ಸಚಿವನಾಗಿದ್ದಾಗ, ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಾಗ, ಅಂದು ಮುಖ್ಯಮಂತ್ರಿಗಳು, ಈಗಿನ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅಂದು ಕೂಡ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನನ್ನ ಮತಕ್ಷೇತ್ರ ನಿಡೋಣೆ ಬಂದಾಗ ನಾನು ಹೇಳಿದೆ, ಸರ್ ಇವತ್ತು ನೀವು ಅನೌನ್ಸ್ ಮಾಡ್ಬೇಕಿಲ್ಲಿ ಅಂತೇಳಿ. ನಿಡೋಣೆಯಲ್ಲಿ ಒಂದು ದಿವಸ ನಾವು ಸಂತ ಸೇವಾಲಾಲ ಜಯಂತಿಯ ಕಾರ್ಯಕ್ರಮವನ್ನ ರಾಜ್ಯ ಮಟ್ಟದ ಅನೌನ್ಸ್ ಮಾಡಿಸ್ಲಿಕ್ಕೆ ಒಂದು ದಿವಸ ನಾವು ನಂದು ಕೂಡ ಪಾಲಿದೆ ಅಂತೇಳಿ ನಾನು ಬಹಳ ಸಂತೋಷದಿಂದ ಹೇಳಕ್ಕೆ ಬಯಸ್ತೇನೆ. ಯಾಕಂದ್ರೆ ಎಲ್ಲರಿಗೂ ಮಹಾತ್ಮರ ಜಯಂತಿ ಆಗ್ತಾ ಇತ್ತು, ಸಂತ ಸೇವಾಲಾಲ ಜಯಂತಿ ಮಾಡಬೇಕು ಅಂತ ಹೇಳಿ. ಇವತ್ತು ಬಂಜಾರ ಸಮಾಜದ ಕಲೆ ನಮ್ಮ ತಾಯಂದ್ರಲ್ಲಿ ನೋಡ್ತೀವಿ, ಆ ಸಂಸ್ಕೃತಿ ವಿಶಿಷ್ಟವಾದಂಥದ್ದು. ಇವತ್ತು ಎಲ್ಲರೂ ಕೂಡ ಬಹಳಷ್ಟು ಬದಲಾವಣೆ ಆಗಿದ್ರು ಕೂಡ, ನಾರಾಯಣ ಪವಾರ್ ಆಗಿದ್ದಾರೆ ಇಲ್ಲ ಅಂತಲ್ಲ, ಆದ್ರೆ ಬಹಳಷ್ಟು ಇವತ್ತು ಯಾವುದೇ ಸಮಾಜ ಇನ್ನೂ ತನ್ನ ಸಂಸ್ಕೃತಿಯನ್ನು ಇಟ್ಕೊಂಡು ಬಂದಿದ್ದಾರೆ, ಅದು ಬಂಜಾರ ಸಮಾಜ. ಹೊಸದು ನಮ್ಮ ತಾಯಂದ್ರು ಬದಲಾವಣೆ ಆಗಂಗಿಲ್ಲ. ಇವು ನಮ್ಮವರು ಬಿಬಿ ಗಿಬಿ ಒಂದ್ ಸ್ವಲ್ಪ ಬದಲಾವಣೆ ಆಗ್ತಾರೆ.
ಅವ್ರು ಯಾರೂ ಕೂಡ ಬದಲಾವಣೆ ಆಗೋದಿಲ್ಲ. ತಮ್ಮ ಸಂಸ್ಕೃತಿ, ಕಲೆ ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಮ್ಮ ಮನೆಯವರು ಆಶಾ ಪಾಟೀಲ್ ಕೂಡ ಇವತ್ತು ಬಂಜಾರ ಕಸೂತಿ ಅಂತ ಇದನ್ನು ಮಾಡಿ ರಾಷ್ಟ್ರಾದ್ಯಂತ ಇವತ್ತು ಸಹ ಬಂಜಾರ ಕಸೂತಿಯ ಮೂಲಕ ಇವತ್ತು ಬಂಜಾರ ಸಂಸ್ಕೃತಿ ಪರಂಪರೆಯನ್ನು ಇವತ್ತು ಸಹ ಪ್ರಪಂಚಕ್ಕೆ ತಿಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಕಲೆ, ಸಂಸ್ಕೃತಿ ಇದನ್ನು ಅಂತಂತದ್ದು. ಇವತ್ತು ಇಲ್ಲಿ ನಾನು 13ರಿಂದ 18 ಸಚಿವನಾಗಿದ್ದಾಗ ಬಹುಶಃ ಎಲ್ಲ ತಾಂಡಗಳಲ್ಲಿ ದುರ್ಗಾದೇವಿ ದೇವಸ್ಥಾನ ಇರ್ಬೋದು, ಸೇವಾಲಾಲ ದೇವಸ್ಥಾನ, ಪ್ರತಿಯೊಬ್ಬರಿಗೂ 50 ಲಕ್ಷ, 1 ಕೋಟಿ, 2 ಕೋಟಿ ಅಂತ ಕೊಡೋ ಮೂಲಕ ಇವತ್ತು ಅಲ್ಲಿ ಬಂಜಾರ ಸಮಾಜಕ್ಕೆ ಮೂಲಭೂತ ಅಲ್ಲಿ ತಾಂಡಗಳಲ್ಲಿ ರಸ್ತೆ ಗಿಸ್ತೆ ಎಲ್ಲನೂ ಕೂಡ ಇದು ಮಾಡುವ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಎಲ್ಲನೂ ಕೂಡ ನಮ್ಮ ಕಂದಾಯ ಗ್ರಾಮ ಬಹಳ ದೊಡ್ಡ ಸಮಸ್ಯೆ. ಹಿರಿಯರು ಏನ್ ಮಾಡಿದ್ದಾರೆ, ಹಿಂದಕ್ಕೆ ಪಂಚರ ಹೆಸರಲ್ಲೇ ಇದು ಮಾಡೋಗ್ಬಿಟ್ಟಾರೆ. ಅನೇಕ ಕಡೆ ನ್ಯಾಯನೂ ಆಗಿದ್ದವು, ನಮ್ಮದ ಕೂತ್ಬಿಡ್ತಾರೆ ಈಗ ಅವರು. ಹಿಂದಕ್ಕೆ ಅವರನ್ನು ಪಂಚರ ಹೆಸರು ಮ್ಯಾಗ ಅದನ್ನ ಭೂಮಿ ಖರೀದಿ ಮಾಡಿ ತಾಂಡ ಆಗ್ತಾವ. ಅದು ಮುಗಿದ್ಮ್ಯಾಗ DC ಅವ್ರು ಏನ್ ಮಾಡ್ಬಿಡ್ತಾರೆ, ಅವ್ರು ನಮ್ಮದ ಕೂತ್ಬಿಡ್ತಾರೆ. ಕನ್ನಡ ತಾಂಡ ಆಗಾದಾಗ ಜಗಳ ಬಗಡಾಟ ರಾಜ್ಯಪಾಲ ನಿಮ್ಗೆ ಗೊತ್ತೈತಿ. ಹೀಗಾಗಿ ಈಗ ಕಂದಾಯ ಗ್ರಾಮದ ಅನೌನ್ಸ್ ಮಾಡಿದ್ರೆ ನಿನ್ನೆನೆ 2,30,000 ಹಕ್ಕು ಪತ್ರಗಳನ್ನು ಕೊಟ್ಟಿದ್ವಿ. ಎಲ್ಲಾರು ಕೂಡ ಇಲ್ಲಿನೂ ಕೂಡ ಕಂದಾಯ ಗ್ರಾಮ ಸುಮಾರು 2,500 ಸಂಸ್ಥೆ ಕಂದಾಯ ಗ್ರಾಮ ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ನಮ್ಮ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಕೆಲಸ ನಡೀತಾ ಇದೆ. ನಮ್ಮ ಮತಕ್ಷೇತ್ರದ ನಮ್ಮ ಜಿಲ್ಲೆ ಯಾವ ಉಳಿಬಾರ್ದು ನೋಡಿ ಸರ್, ಎಲ್ಲವೂ ಕೂಡ ಕವರ್ ಆಗ್ಬೇಕು. ಜಿಲ್ಲಾಧಿಕಾರಿಗಳು ಮತ್ತು CO ಯಾವ್ದಾರ ಒಂದು ಉಳಿತಂದ್ರೆ ಮತ್ತೆ ನಮ್ಮ ಜಗಳ ಆಗ್ತಾವ್ರು. ಮುಂದಿನ ಸಲ ನಾ ಭಾಷಣ ಮಾಡಿದಾಗ ಕಂದಾಯ ಗ್ರಾಮ 100, ಎಲ್ಲಾ ತಾಂಡಗಳು 100% ಕಂದಾಯ ಗ್ರಾಮ ಅಂತ ನೀವು ನಮ್ಗೆ ಹೇಳ್ಬೇಕು. ಯಾವ್ದು ಉಳಿದ್ರೆ ಮತ್ತೆ ಮತ್ತೆ ನಮ್ಗೆ ನಿಮ್ಗೆ ಜಗಳ ಆಗ್ತದೆ ಇಲ್ಲೇ ವೇದಿಕೆ ಮ್ಯಾಗ. ಅದನ್ನು ಹೇಳ್ತೇನೆ ನಾನು ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಆಮೇಲೆ ಇವತ್ತು ವೈಯಕ್ತಿಕವಾಗಿ ನಾನು ನಿಮ್ಮೆಲ್ಲರ ಬೇಡಿಕೆ ಆಗಿತ್ತು ಹಾಮುಲಾಲ್ ದೇವಸ್ಥಾನ. ರಾಜ್ಪಾಲ್ ಚೌಹಾಣದರಲ್ಲಿ ನಮ್ಮ ಶಂಕರ್ ಎಲ್ಲರೂ ತಮ್ಗೆ ಗೊತ್ತಿದೆ ಬಿಬಿಗೆ. ಅದನ್ನ ನ್ಯಾಷನಲ್ ಹೈವೇ ಮಾಡುವ ಸಂದರ್ಭದಲ್ಲಿ ಅದನ್ನ ಸಣ್ಣ ಒಂದು ಗುಡಿಯನ್ನ ಮೂರ್ತಿಯನ್ನ ಬಾಜು ಕೊಡುವಂತ ಪ್ರಶ್ನೆ ಬಂತು. ಬಹಳಷ್ಟು ಜನ ಅದನ್ನ ನೋವು ನೋಡ್ಕೊಂಡು ಮಾಡ್ತಾರೆ. ಬರೀ ಲಂಬಾಣಿ ಸಮಾಜ ಅಷ್ಟೇ ಇಲ್ಲ, ಬೇರೆ ಜನನೂ ಕೂಡ ಇದು ಮಾಡ್ತಾರೆ. ನಮ್ಮ ಶರದ್ ಹುಡುಗಿ ಗಿಡಿಗೆ ಬಂದು ನಮ್ಮ ಮನೆಗೆ ಬಂದಿದ್ರು, ಸಾಹೇಬ್ರೆ ಏನಾದ್ರು ಮಾಡಬೇಕು ಅಂತೇಳಿ. ನಾವು ಇಕ್ಕಟ್ಟಿನಲ್ಲಿ ಇದ್ದೀವಿ ಬಹಳಷ್ಟು, ಸಂಸ್ಥೆ ಜಾಗ ಕೊಡಕ್ಕೆ ಹೆಂಗ್ ಬರ್ತೈತಿ ಅಂತ ಹೇಳಿ. ಕಡೆಗೆ ನಾವು 10,000 square feet, 100 to 100 by 100, 10,000 square feet. Rajpal ಜಾಗ ಕಿಮ್ಮತ್ತು ಗೊತ್ತಾನೆ ನಿಮ್ಗೆ? 10,000 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಐತಿ. ಈಗ 10 ಕೋಟಿ ರೂಪಾಯಿ ಬೇರೆ ಸಂಸ್ಥೆ ಜಾಗ ಹಾಮೂಲಾಲ್ ದೇವಸ್ಥಾನ ಕೊಡೋ ಮೂಲಕ ಇವತ್ತು ಅಲ್ಲಿ ಮತ್ತೆ 3.5 ಕೋಟಿ ರೂಪಾಯಿ ಖರ್ಚು ಮಾಡಿ ಹಾಮೂಲಾಲ್ ದೇವಸ್ಥಾನ ನಿರ್ಮಾಣ ಮಾಡಿದೆ.
ಅದೇ ರೀತಿ ತಮ್ಗೆ ಗೊತ್ತಿದೆ, ನಮ್ಮ ಆದರ್ಶ ನಗರದು ಸೇವಾಲಾಲ ಒಂದು ಭವನ ಏನಿತ್ತು, ಅಲ್ಲಿನೂ ಕಾರಣಾಂತರದಿಂದ ಸಹ ಅಲ್ಲಿ ಏನು ಆ ಭೂಮಿಯನ್ನ ಖರೀದಿ ಮಾಡಿದ್ರು ಅವರು. ಅದನ್ನ ಭೂಮಿನ ವಾಪಸ್ ತಗೋತೀವಿ, ಹಾಸ್ಪಿಟಲ್ ಮಾಡ್ತೀವಿ, ಏನೋ ನಡೆದಿತ್ತು. ನಾನು 65 ಲಕ್ಷ ರೂಪಾಯಿ ಕೊಡಿಸಿಕೊಟ್ಟು ವಾಪಸ್ ಖರೀದಿ ಮಾಡಿ ಅಲ್ಲಿ ಮತ್ತೆ 2-3 ಕೋಟಿ ರೂಪಾಯಿ ಹಾಕಿದ್ರು ಸಹ ನಾವು ಅದನ್ನ ಸೇವಾಲಾಲ್ ಭವನ ಮಾಡಿದ್ವಿ. ನನ್ನ ಹೆಸರು ಇಡಬೇಕಂತ ಇವತ್ತು ಸಹ ಎಲ್ಲರೂ ಬಹಳಷ್ಟು ಮಂದಿ ವಿಚಾರ ಮಾಡಿದ್ರು. ಆದ್ರೆ ನಾ ಹೇಳಿದೆ, ನನ್ನ ಹೆಸರು ಬೇಡ, ಯಾಕಂದ್ರೆ ರಾಮರಾವ್ ಮಹಾರಾಜರು ಬಹುಶಃ ಬಂಜಾರ ಸಮಾಜದ ಈಗಿನ ಇದರಲ್ಲಿ ಬಹಳ ದೊಡ್ಡ ಸ್ವಾಮೀಜಿಯವರು ಸಹ. ಅವರು ಇಲ್ಲಿ ಕಡಿ ಕಾರ್ಯಕ್ರಮ ಧರ್ಮ ಸ್ಕೂಲ್ನಾಗ ನನಗೆ ಅಲ್ಲಿನೂ ಆಶೀರ್ವಾದ ಮಾಡಿದ್ರು. ನನ್ನ ಮನೆಗೆ ಬಂದರು, ನನಗೆ ಮನೆಗೆ ಬಂದ್ರೆ ನನಗೆ ಆಶೀರ್ವಾದ ಮಾಡಿದ್ರು. ನಾನು ಹೇಳಿದೆ, ರಾಮರಾವ್ ಮಹಾರಾಜ್ ಸೇವಾಲಾಲ ಹೆಸರಲ್ಲಿ ದುರ್ಗಾದೇವಿ, ಹಾಮುಲಾಲ್ ಎಲ್ಲಾನು ಕೂಡ ಇದಾವು, ರಾಮರಾವ್ ಮಹಾರಾಜ ಹೆಸರಲ್ಲಿ ಏನೂ ಇಲ್ಲ, ಅದಕ್ಕೆ ಆ ಭವನ ಏನು ಐತಲ್ಲ ಅದನ್ನ ರಾಮರಾವ್ ಮಹಾರಾಜರ ಹೆಸರಲ್ಲಿ ಇಡಬೇಕು ಅಂತ ಹೇಳಿ ಮಾಡಿದ್ರು. ಇಷ್ಟಕ್ಕೂ ಸಮಾಧಾನ ಆಗಿಲ್ಲ ರಾಜ್ಯಪಾಲ್ ನಮ್ಗೆ. ರಾಮರಾವ್ ಮಹಾರಾಜ ಹೆಸರಲ್ಲಿ ಇನ್ನೊಂದ್ ಸ್ವಲ್ಪ ಏನಾರು ದೊಡ್ಡದು ಹೊತ್ತು ನಾವೆಲ್ಲರೂ ಕೂಡಿ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅವರ ಒಂದು ಆಶೀರ್ವಾದ ಕೂಡ ನನ್ನ ಮೇಲಿದೆ. ಅವ್ರನ್ನ ಸ್ಮರಣೆ ಮಾಡ್ಲಿಕ್ಕೆ ಇನ್ನೂ ಒಂದು ದೊಡ್ಡ ಒಂದು ಸ್ಮಾರಕ ಏನಾದರೂ ಒಂದನ್ನ ರಾಮರಾವ್ ಮಹಾರಾಜ ಹೆಸರಲ್ಲಿ ಮಾಡುವಂತ ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತನ್ನ ಸಂದರ್ಭ ಹೇಳಿ, ಇವತ್ತು ಬಹಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಡಿ ಸಿ ಸಾಹೇಬ್ ಏನಾಯ್ತು, ಈಗ ನಾನು ಹೋದಾಗ ಹೇಳಿದ್ರು, ಸರ್ ಎಲ್ಲ ಕೂಡಿಸಿ ಮಾಡ್ರಿ ಅಂತೇಳಿ. ನರಸಿಂಹ ಮಹಾರಾಜ್ ಎಲ್ಲರೂ ಕೂಡಿಸಿ ಮಾಡ್ರಿ, ಯಾಕಂದ್ರೆ ಇಲ್ಲಿ ಕಾರ್ಯಕ್ರಮ ಅದ, ಅಲ್ಲೊಂದು ಕಾರ್ಯಕ್ರಮ ಅದ, ಸಾಯಂಕಾಲ ಒಂದು ಕಾರ್ಯಕ್ರಮ ಅದ, ಸರ್ಕಾರದ ಕಾರ್ಯಕ್ರಮ ಎಲ್ಲ ಕೂಡಿಸಿ ರಾಜ್ಯಪಾಲ್ ನೀವೆಲ್ಲರೂ ಸ್ವಲ್ಪ ತಗೊಂಡ್ರು ಬಂದ್ಬಿಟ್ಟು ಎಲ್ಲರೂ ಕೂಡ ಮಾತಾಡ್ಕೊಡ್ರಿ, ಎಲ್ಲರೂ ಮಾತಾಡಿ ಸರ್ಕಾರದ ಕಾರ್ಯಕ್ರಮ ಬೇಕಾದ್ರೆ ಬೆಳಿಗ್ಗೆ ಬರ್ಲಿ 4 ಗಂಟೆಗೆ ಮಾಡೋಣ, ಎಲ್ಲರೂ ಕೂಡಿಸಿ ಮಾಡಕ್ಕೆ 3-4 ಗ್ರೂಪ್ ಅಲ್ಲೊಂದ್ ಕಡೆ ಅಲ್ಲೊಂದ್ ಕಡೆ ಅಂತ ಮಾಡಿದ್ರೆ ಅದು ಅಷ್ಟು ವಿಜೃಂಭಣೆ ಆಗೋದಿಲ್ಲ. ಒಪ್ತಿರೋದು ಕಾಣ್ತದೆ ನಮ್ಗೆ ಅನ್ಸ್ಬಿಟ್ಟು. 4 ಗಂಟೆ ಸುಮಾರು ನಾವು ಸಾಯಂಕಾಲ ಮಾಡಿಬಿಟ್ಟು ಹೋದ್ರೆ ಅದು ಸಂಜೆಗೆ ಹೋಗಿ ಮುಂದೆ ಎಲ್ಲಾನು ಉಳಿದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಮುಂದುವರಿತಾವೆ. ಹಿಂಗೆ ಮಾಡಿದ್ರೆ ಅದು ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ. ಇಲ್ಲೊಂದ್ ಕಡೆ ತುಸು ಜನ, ಅಲ್ಲೊಂದು ತುಸು ಜನ, ಆ ಕಡೆ ಒಂದು ತುಸು ಜನ, ಹಿಂಗೆ ಆಗುವಂಥದ್ದು ಬೇಡ. ಆ ಬಗ್ಗೆ ಒಂದು ಸ್ವಲ್ಪ ಎಲ್ಲರನ್ನೂ ಕರೆಸಿ ತಾವು ಮಾತಾಡಿ, ಇವತ್ತು ಎಲ್ಲಾ ಮುಖಂಡರನ್ನ ಮತ್ತು ಇದ್ರ ಸಂಘ ಸಂಸ್ಥೆಗಳನ್ನ ಕರೆಸಿ ಮಾತಾಡಿ ಆ ರೀತಿ ಮಾಡಿದ್ರೆ ಬಹುಶಃ ಸಂತ ಸೇವಾಲಾಲರಿಗೆ ನಾವು ದೊಡ್ಡ ಗೌರವವನ್ನು ಕೊಟ್ಟಂಗೆ ಆಗ್ತದೆ, ವಿಜೃಂಭಣೆಯಿಂದ ಒಂದು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಕೂಡ ಇವತ್ತು ಸಹ ತಮ್ಗೆ ಹೇಳಿ, ಇವತ್ತು ನನಗೆ ಕೋಟ್ಯಾಳದಲ್ಲಿ ಇನ್ನೊಂದು ಚಿಂತನ್ಕಾರ ಮಟ್ಟದ ಒಂದು ಕಾರ್ಯಕ್ರಮ ಇದೆ, ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಇರ್ತದೆ. ಹಾಗಾಗಿ ನಾನು ಕೋಟ್ಯಾಳಕ್ಕೆ ಹೋಗ್ಬೇಕಾಗಿದ್ರಿಂದ ಇವತ್ತು ನಾನು ತಮ್ಮ ಪರವಾನಗಿಯನ್ನು ಪಡ್ಕೋತೀನಿ. ಆದ್ರೆ ಒಂದು ಕಂಡೀಷನ್ ಅದು ಯಾರೂ ಹೇಳ್ತಕ್ಕದ್ದಲ್ಲ, ನಾನು ಹೊರಗೆ ಹೋದ್ರೂ ಕೂಡ ಯಾರು ಹೇಳ್ತಕ್ಕದ್ದು. ಇನ್ನೂ ಧನಸಿಂಗ್ ಮಹಾರಾಜರು ಮಾತನಾಡೋದಾರ ಮತ್ತು ಕಾಂತಾನಾಯಕ್ ಅವ್ರು ಮಾತನಾಡಿದಾರೆ, ಇನ್ನೂ ಯಾರ್ಯಾರು ಹಿರಿಯರು ಎಲ್ಲರೂ ಮಾತನಾಡ್ತಾರೆ, ಅವ್ರ ಮಾತುಗಳನ್ನ ಕೇಳಬೇಕು. ಈ ಸಭೆಯ ಶಿಸ್ತನ್ನ ಮುರಿಬಾರ್ದು ಅಂತ ಕಳಕಳಿಯಿಂದ ನಿಮ್ಗೆ ಪ್ರಾರ್ಥನೆ ಮಾಡ್ತೇನೆ. ಕಳಕಳಿಯಿಂದ ನಿಮ್ಗೆ ಪ್ರಾರ್ಥನೆ ಮಾಡಿ ಇವತ್ತು ಬಂಜಾರ ಸಮಾಜ ಭವ್ಯ ಇತಿಹಾಸದ, ಸಂಸ್ಕೃತಿಯದ, ಶ್ರಮ ಅದ. ಯಾಕಂದ್ರೆ ಹಿಂದಕ್ಕೆ ಒಂದ್ಸಲ ನಿಮ್ಮ ಮಹಾರಾಷ್ಟ್ರದ ಅಂದಿನ ಮುಖ್ಯಮಂತ್ರಿಗಳಾಗಿದ್ದರು ನಿಮ್ಮ ಅಲ್ಲಲ್ಲಪ್ಪ, ಅಲ್ಲಲ್ಲ, ಈಗ ಇವು ಇದಕ್ಕೆ ನಮ್ಮ ಸೋಮರೆಡ್ಡಿ ಇವ್ರು ಬಂದಿದಾರಲ್ಲ, ಇದಕ್ಕೆ ಅದು ಜಮನು ಮಹಾರಾಜರ ಇದಕ್ಕೆ ಬಂದಾಗ ಹೆಸರು ಬಾಯಿಗೆ ಬರ್ತಾ ಇಲ್ಲ ಅದು. ಅಲ್ಲಲ್ಲಪ್ಪ, ಶ್ರೀಪಾದ್ ನಾಯಕ್ ನಿಮ್ಮವ್ರು ಆದರು, ಇವರು ಇನ್ನೊಬ್ರು ಹೇಳ್ತೀನಿ ಬಿಡೋದು ನಮಗ. ಅವ್ರು ಬಂದಾಗ ಒಂದು ಮಾತು ಹೇಳಿದ್ರು ಭಾಷಣದಾಗ. ಏನ್ ಹೇಳಿದ್ರು ಗೊತ್ತಂದ್ರಿ, ಗೋವಾದಾಗ ಪ್ರತಿಯೊಂದು ಬ್ರಿಡ್ಜ್ ಏನದ, ಪ್ರತಿಯೊಂದು ಕಟ್ಟಡದ ಮ್ಯಾಗ ಬಂಜಾರ ಸಮಾಜದ ಬೆವರಿನ ಮತ್ತೊಂದು ಶ್ರಮ ಇದೆ ಅಂತ. ಏನ್ರಿ ಬಂಜಾರ ಸಮಾಜ ಶ್ರಮ ಅದ. ಈಗ ನೀವು ಶ್ರಮಜೀವಿಗಳು, ಕಾಯಕ ಜೀವಿಗಳು. ಬಸವಣ್ಣವರ ಕಾಯಕವೇ ಕೈಲಾಸ ಮೇಲೆ ವಿಶ್ವಾಸ ಇರ್ತಂಥ ಜನ. ನಿಮ್ಮ ಸಂಸ್ಕೃತಿ ಇದನ್ನ ಮತ್ತೆ ನನಗೆ ನಾ ಪ್ರೊಫೆಸರ್ ಇದನ್ನ ಒಪ್ಪಂಗಿಲ್ಲ. ಎಲ್ಲೋ ಒಂದ್ ಕಡೆ ಒಂದು ತುಸು ಮಾಡಿ ಮಂದಿ ಇದು ಮಾಡಿ ನಾಲ್ಕು ಮಂದಿ ಏನೋ ಇದು ಮತಾಂತರ ಗಿತಾಂತರ ಅಂತಿರಲ್ಲ. ಇಲ್ಲೇ ನಮ್ಮಲ್ಲಿ ಹಂಚನಾಳದಾಗ ಒಂದು ಏನೋ ಚರ್ಚ್ ಇತ್ತು, ಚರ್ಚನ್ನು ಮಾಡಿದ್ರು. ನಮ್ಮ ಮಂದಿ ಭಾಳ ಶಾಣೆ ಅದಾರ ಏನ್ರಿ. ನಮ್ಮ ಮಂದಿ ನಾನು ನೋಡಿದ್ದೀನಿ, ನಿಮ್ಗಿಂತ ಜಾಸ್ತಿ ನನ್ಗೆ ಗೊತ್ತೇ ಸಮಾಜದ ಏನ್ರಿ. ನಾವು ಬಂಜಾರ ಸಮಾಜ ಬಾಕಿದ್ದಂಗೆ ಏನ್ರಿ. ಅದೆಲ್ಲ ಸೋಮ ಭಾರಿ ಬುದ್ಧಿವಂತರವ್ರೆಲ್ಲ ಇಂಥವಕ್ಕೆಲ್ಲ ಈಲ್ಡ್ ಆಗಂಗಿಲ್ಲ. ನಾ ಏನೋ ಹೇಳಂಗಿಲ್ಲ, ಮಂದ್ಯಾಗ ಹೇಳಕ್ ಬರಂಗಿಲ್ಲ ನಾವು. ಆಟ ಸರಳ ಏನ್ ಯಾವ ಯಾರ ಇಲ್ಲ ಅಂಥವೆಲ್ಲ ಕೂಡ ಬಂಜಾರ ಸಮಾಜ ಕೂಡ ಮತಾಂತರ ಪಿತಾಂತರ ಅವೆಲ್ಲಾನು ಆಗ್ತದನಪ್ಪ. ಸೋಮದೊಂದು ಚರ್ಚ್ ಮಾಡಿದ್ರೆ ಅಂತ ಸುಮ್ಮ ಹೋಗುದು ಅಂತ ಒಂದು ನಾಲ್ಕು ಮಂದಿ ಇದ್ದು ಒಟ್ಟ ಏನ್ರಿ ಎಲ್ಲ ಕೂಡ ಆಗಿದ್ರೆ ಆಗ್ಲಕ್ಕೂ ಬಿಡೋದಿಲ್ಲ ನಾವು. ಅದನ್ನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ಮತ್ತು ಇಲ್ಲೆಲ್ಲ ತಿಳುವಳಿಕೆ ಅಂತ ಜನ ಅದಾರೆ, ಎಲ್ಲ ಮುಖಂಡರಿದಾರೆ, ಯುವಕರಿದಾರೆ. ಆ ಯುವಕರು ಸುಮ್ಕೊಂಡ್ರಂಗಿಲ್ಲ ಅಂತವೆಲ್ಲ ಮಾಡಿದಕ್ಕೆ. ಅದಕ್ಕೆ ಸಮಾಜ ಭವ್ಯವಾದಂಥ ಇತಿಹಾಸ, ಸಂಸ್ಕೃತಿ, ಕಲೆ ಎಲ್ಲವನ್ನು ಹೊಂದಿದ್ದೀರಿ. ಆದ್ರೆ ವಿಶೇಷವಾಗಿ ನಮ್ಮ ತಾಯಂದ್ರದ್ದು ಬಹಳ ದೊಡ್ಡ ಕೊಡುಗೆ ಅದು. ನಮ್ಮ ಸಹೋದರಿಯರು, ತಾಯಂದ್ರು ನಿಮ್ಮ ಕೊಡುಗೆ ಬಹಳ ದೊಡ್ಡದು. ಇವ್ರು ಹೇಳಂಗಿಲ್ಲ, ನಾ ನಿಮ್ದ ನಿಮ್ಮ ಪರವಾಗಿ ನಾವು ಅದೀವಿ. ಇಷ್ಟು ಹೇಳಿ ಬಹಳ ಸಂತೋಷದಿಂದ ಇವತ್ತು ಸಂತ ಸೇವಾಲಾಲರ ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಿದ್ದೀನಿ. ನನಗೆ ಮುಂದಿನ ಕಾರ್ಯಕ್ರಮದಲ್ಲಿ ಅನಿವಾರ್ಯವಾಗಿ ಹೋಗಬೇಕಾಗಿದ್ದರಿಂದ ತಮ್ಮ ಪರವಾನಗಿಯನ್ನು ನಾನು ಪಡ್ಕೋತೀನಿ. ದಯವಿಟ್ಟು ಯಾರು ಎದ್ದು ಹೋಗಬಾರ್ದು. ಇನ್ನೊಬ್ಬರು ಒಂದಿಬ್ಬರು ಮಾತಾಡ್ತಾರೆ, ಒಂದು ಅರ್ಧ ಅದ್ರ 20 ನಿಮಿಷ ಕಾರ್ಯಕ್ರಮ ಮುಗೀತದ. ಆ 23 ನಿಮಿಷ ತಾಳ್ಮೆಯಿಂದ ದಿವಸ ತಾವು ಸಂತ ಸೇವಾಲಾಲರ ಸಲುವಾಗಿ ನೀವು ಕೂಡ್ತೀರಂತ ವಿಶ್ವಾಸ ನಾನು ವ್ಯಕ್ತಪಡಿಸ್ತೇನೆ. ಮೊದಲು ನೀ ಹೇಳ್ಬೇಡ ಶಂಕರ. ನಮಸ್ಕಾರ.